ಯಶಸ್ಸಿಗೆ ಬೇಕಾದ ಒಂದು ಪ್ರಮುಖ ಕೌಶಲ್ಯದ ಬಗ್ಗೆ ಇಂದು ಮಾತಾಡೋಣ. ಅದೇ ಭಾವನಾತ್ಮಕ ಬುದ್ಧಿವಂತಿಕೆ.
ಯಶಸ್ಸಿಗೆ ಕೇವಲ ಬುದ್ಧಿವಂತಿಕೆ ಮಾತ್ರ ಸಾಕಾ, ಅಥವಾ ಅದನ್ನು ಮೀರಿದ ಇನ್ನೊಂದು ಕೌಶಲ್ಯ ಇದೆಯಾ?
ಅದೇ ಭಾವನಾತ್ಮಕ ಬುದ್ಧಿವಂತಿಕೆ, ಅಂದ್ರೆ EQ, ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ನಿಭಾಯಿಸೋ ಸಾಮರ್ಥ್ಯ.
EQ ಅಲ್ಲಿ ನಾಲ್ಕು ಮುಖ್ಯ ಅಂಶಗಳಿವೆ. ಇದು ನಮ್ಮಿಂದ ಶುರುವಾಗಿ ಬೇರೆಯವ್ರ ಕಡೆಗೆ ಹೋಗುತ್ತೆ. ಮೊದಲನೆಯದು ಸ್ವಯಂ ಅರಿವು, ಅಂದ್ರೆ ನಮ್ಮ ಭಾವನೆಗಳು, ನಮ್ಮ ಸಾಮರ್ಥ್ಯ, ದೌರ್ಬಲ್ಯಗಳನ್ನ ಗುರುತಿಸೋದು.
ನಂತರ ಬರೋದು ಸ್ವಯಂ ನಿರ್ವಹಣೆ, ಅಂದ್ರೆ ತಕ್ಷಣ ರಿಯಾಕ್ಟ್ ಮಾಡದೆ ಯೋಚಿಸಿ ಪ್ರತಿಕ್ರಿಯಿಸೋದು.
ಮೂರನೆಯದು ಸಾಮಾಜಿಕ ಅರಿವು ಅಥವಾ ಎಂಪತಿ, ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ. ಮತ್ತು ಕೊನೆಯದಾಗಿ ಸಂಬಂಧ ನಿರ್ವಹಣೆ, ಅಂದರೆ ಸಂಘರ್ಷ ಬಗೆಹರಿಸಿ ಎಲ್ಲರಲ್ಲೂ ಸ್ಫೂರ್ತಿ ತುಂಬುವುದು. ಹಾಗಾದ್ರೆ EQ ಯಾಕೆ ಇಷ್ಟು ಮುಖ್ಯ? ಕೆಲವೊಮ್ಮೆ IQಗಿಂತಲೂ ಹೆಚ್ಚಾಗಿ ಯಾಕೆ ಬೇಕು? ನೋಡಿ, IQ ತಾಂತ್ರಿಕ ಸಮಸ್ಯೆಗಳನ್ನ ಬಗೆಹರಿಸುತ್ತೆ, ಆದ್ರೆ EQ ಜನರ ನಡುವಿನ ಸಮಸ್ಯೆಗಳನ್ನ ಬಗೆಹರಿಸುತ್ತೆ.
ಹೆಚ್ಚಿನ EQ ಇದ್ರೆ ತಾಳ್ಮೆಯಿಂದ ಕೇಳಿಸ್ಕೊಳ್ತಾರೆ. ಕಡಿಮೆ EQ ಇದ್ರೆ ಸುಲಭವಾಗಿ ಕೋಪಗೊಂಡು ದೂಷಿಸ್ತಾರೆ.
ಹಾಗಾಗಿ ಹೆಚ್ಚಿನ EQ ಇದ್ರೆ ಮಾನಸಿಕ ಆರೋಗ್ಯ, ಸಂಬಂಧಗಳು ಹಾಗೂ ಕೆರಿಯರ್ ಎಲ್ಲವೂ ಸುಧಾರಿಸುತ್ತೆ. ಇಲ್ಲಿರೋ ಮುಖ್ಯವಾದ ವಿಷಯ ಅಂದ್ರೆ IQ ತರ ಅಲ್ಲ, EQ ಅನ್ನೋದು ಒಂದು ಕೌಶಲ್ಯ. ಇದನ್ನ ಬೆಳೆಸ್ಕೊಳ್ಬಹುದು.
EQ ಸುಧಾರಿಸಲು ಕೆಲವು ಹೆಜ್ಜೆಗಳು ಇಲ್ಲಿವೆ. ಆತ್ಮಾವಲೋಕನದಿಂದ ಶುರು ಮಾಡಿ, ಸ್ವಲ್ಪ ನಿಂತು ಯೋಚಿಸಿ.
EQ ಅಂದ್ರೆ ಬರೀ ಒಳ್ಳೆಯವರಾಗಿ ಇರೋದಲ್ಲ, ಬದಲಾಗಿ ಭಾವನಾತ್ಮಕವಾಗಿ ಜಾಗೃತ ಮತ್ತು ಬಲವಾಗಿರೋದು. ಹಾಗಾದ್ರೆ ಇಂದಿನಿಂದ ಯಾವ ಒಂದು ಭಾವನಾತ್ಮಕ ಅಭ್ಯಾಸವನ್ನ ಶುರು ಮಾಡಬಹುದು ಅಂತ ಯೋಚಿಸಿ.